Hi friends, welcome back to my channel. Friends, ಇವತ್ತೊಂದು ಮನೆಯಲ್ಲಿ ತುಂಬ ಕಡಿಮೆ ಖರ್ಚಲ್ಲಿ ನಾವೊಂದು ಪಿಜ್ಜಾ ಮಾಡುವ, ಹೆಚ್ಚೇನು ಖರ್ಚೇ ಇಲ್ಲ, ಹಾಗೆ ಕೆಲಸ ಕೂಡ ತುಂಬ ಕಡಿಮೆ ಈ ಪಿಜ್ಜಾ ಮಾಡಲಿಕ್ಕೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಸಿಂಪಲ್ ಆಗಿರುವಂಥ ಪಿಜ್ಜಾ. ಆಮೇಲೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಒಳ್ಳೆ ಟೇಸ್ಟಿಯಾಗಿರುವಂತಹ ಪಿಜ್ಜಾ ಇಷ್ಟು ಕಡಿಮೆ ಖರ್ಚಲ್ಲಿ ಹಾಗೂ ಇಷ್ಟು ಈಸಿಯಾಗಿ ಆಯಿತು ಅಂತ ಹೇಳಿ. ಇದಕ್ಕೆ ಬೇಕಾಗಿ ನಾನಿಲ್ಲಿ ಮೊದಲು ಮೂರು ಮೊಟ್ಟೆಯನ್ನು ಹಾಕಿದ್ದೇನೆ ಒಂದು ಬೌಲಿಗೆ. ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಉಪ್ಪು ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ ನಾವು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನಿಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಹಾಲು ಹಾಕ್ತಾ ಇದ್ದೇನೆ. ಕಾಲು ಲೋಟದಲ್ಲಿ ಹಾಕ್ತಾ ಇದ್ದೇನೆ ನೋಡಿ. ಇಲ್ಲಿ ಅರ್ಧ ಲೋಟ ಹಾಲು ಎಲ್ಲ ಹಾಕ್ತಾ ಇಲ್ಲ, ಒಂದರ ಕಾಲು ಭಾಗದಷ್ಟು ಮಾತ್ರ ಹಾಕಿದೆ ನಾನು. ಬೇಕಾದರೆ ಮತ್ತೆ ಆ್ಯಡ್ ಮಾಡ್ಕೋಬೋದು, ನೋಡಿ ಆ್ಯಡ್ ಮಾಡಿದ್ರಾಯಿತು. ಈಗ ಇದು ಮೊಟ್ಟೆ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ನಾನು ಬ್ರೆಡ್ ಈ ಥರ ಸ್ಲೈಸ್ ಬ್ರೆಡ್ಡನ್ನು you use ಮಾಡ್ತಾ ಇದ್ದೇನೆ ನೋಡಿ. ಇದನ್ನು ನೀವು ಈ ಥರ ಕಟ್ ಮಾಡಿಕೊಂಡು ಹಾಕೋಬೋದು, ಅಲ್ಲಾಂದರೆ ಕೈಯಲ್ಲಿ ಕೂಡ ಹೀಗೆ ಪುಡಿ ಮಾಡಿ ಕೂಡ ಹಾಕೋಬೋದು. ಈಗ ಇದು ಚೆನ್ನಾಗಿ ಕಟ್ಟಿಂಗ್ ಎಲ್ಲ ಆದಮೇಲೆ ನಾನೀಗ ಮಾಡಿಟ್ಟಂಥ ಬ್ಯಾಟರಿಗೆ ಈ ಬ್ರೆಡ್ಡೆಲ್ಲ ಹಾಕ್ತಾ ಇದ್ದೀನಿ. ಈ ಬ್ರೆಡ್ಡೆಲ್ಲ ಹಾಕಿ ನಾವು ಇನ್ನಿದನ್ನು ಒಳ್ಳೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಮ್ಮ ಇವತ್ತಿನ ಪಿಜ್ಜಾಗೆ ಇದೇ ಮೈನ್ ಬೇಸ್ ಆಗಿರೋದ್ರಿಂದ ಇನ್ನಿದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಾನು ಹೇಳಿದಾಗೆ ನಿಮಗೆ ಇನ್ನು ಒಂದು ಸ್ವಲ್ಪ ನಿಮಗೆ ಇಲ್ಲಿ ಬ್ರೆಡ್ಡಿಗೆ ಒಂದು ಸ್ವಲ್ಪ ನೀರಿನಂಶ ಇನ್ನೂ ಬೇಕು ಅನಿಸಿದರೆ ಮಾತ್ರ ಒಂದು ಸ್ವಲ್ಪ ಹಾಲು ಆ್ಯಡ್ ಮಾಡಿದ್ರಾಯಿತು. ಈಗ ಇಷ್ಟೇ ಸಾಕಾಯಿತು, ನನ್ನ ಬ್ಯಾಟರ್ ಪರ್ಫೆಕ್ಟಾಗಿ ಬಂತು ನೋಡಿ. ಇಲ್ಲಿ ನಮ್ಮ ಬ್ರೆಡ್ ಬ್ಯಾಟರ್ ರೆಡಿಯಾದ ನಂತರ ನಾನಿಲ್ಲಿ ಪ್ಯಾನಿಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಸ್ಪ್ರೆಡ್ ಮಾಡಿಕೊಂಡೆ. ಇನ್ನು ಮಾಡಿಟ್ಟಂಥ ಮಿಕ್ಸ್ ಇತ್ತು ನೋಡಿ, ಅದನ್ನು ಈ ಥರ ಈ ಪ್ಯಾನಿಗೆ ಹಾಕ್ತಾ ಇದ್ದೇನೆ ನಾನು. ನಿಮಗೆ ಇದು ಸಟ್ಟಾಗು ಸಟ್ಟಾಗ್ಬೋದಾ ಅಂತ ಅಂದ್ಕೋಬೋದು, ಇಲ್ಲ ಕರೆಕ್ಟಾಗಿ ಸೆಟ್ಟಾಗುತ್ತೆ. ನಮ್ಮ ಈ ಬೇಸ್ ಪರ್ಫೆಕ್ಟಾಗಿ ರೆಡಿಯಾಗುತ್ತೆ. ಈ ತ ಇದೇ ಥರ ನೀವು ಮಾಡಿದರೆ ನಿಮ್ಮ ಬೇಸ್ ಕೂಡ ಪಿಜ್ಜಾ ಬೇಸ್ ಸರಿಯಾಗಿ ಅಳತೆಯಲ್ಲಿ ರೆಡಿಯಾಗಿ ಬರುತ್ತೆ. ಈಗ ಎಲ್ಲ ಕಡೆಗೆ ಸ್ಪ್ರೆಡ್ ಮಾಡಿಕೊಂಡೆ. ಇದನ್ನು ಇನ್ನೊಂದು ಹತ್ತು ನಿಮಿಷದಷ್ಟು ನಾನು ಇದನ್ನು ಮುಚ್ಚಳ ಮುಚ್ಚಿಟ್ಟು ಬೇಯಿಸ್ಕೊಳ್ತೇನೆ ನೋಡಿ. ಹತ್ತು ನಿಮಿಷದ ನಂತರ ನಮ್ಮ ಬೇಸ್ ಈಗ ಒಂದು ಸೈಡ್ ಕಾದು ರೆಡಿಯಾಗಿದೆ. ಇನ್ನೀಗ ನೆಕ್ಸ್ಟ್ ಇದನ್ನು ಇನ್ನೊಂದು ಕಡೆ ತಿರುಗಿಸಿ ಹಾಕಿ ಇನ್ನೊಂದು ಐದು ನಿಮಿಷದಷ್ಟು ಇನ್ನೊಂದು ಬದಿಯನ್ನು ನಾವು ಒಂದು ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಈಗ ನಾನು ಇದನ್ನು ರಿಮೂವ್ ಮಾಡಿದೆ. ನೀವು ಆದಷ್ಟು ನಾನ್ ಸ್ಟಿಕ್ ಪ್ಯಾನಲ್ಲೇ ಮಾಡಿ. ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡಿದರೆ ರಿಮೂವ್ ಮಾಡಲಿಕ್ಕೆಲ್ಲ ತುಂಬ ಈಸಿ ಆಗುತ್ತೆ. ನೋಡಿದ್ರಲ್ಲ, ಈಗ ನಾನು ರಿಮೂವ್ ಮಾಡಿ ಮತ್ತೆ ಹಾಕಿದೆ. ಇನ್ನು ಇದನ್ನು ಒಂದು ಐದು ನಿಮಿಷದಷ್ಟು ಫ್ರೈ ಮಾಡಿದ ನಂತರ ಇನ್ನು ಮೇಲೆ ಇದಕ್ಕೆ ನಾನು ಇಲ್ಲಿ ನಾನು ಸಾಸ್ ಹಾಕ್ತಾ ಇದ್ದೇನೆ. ಇದು ಪಿಜ್ಜಾ ಸಾಸ್ ರೆಡಿಯಾಗಿ ಸಿಗುತ್ತೆ. ಆ ಸಾಸನ್ನು ನಾನು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಳ್ತಾ ಇದ್ದೇನೆ. ಇದೆಲ್ಲ ಸಾಸೆಲ್ಲ ಸ್ಪ್ರೆಡ್ ಆದ ನಂತರ ನಾನಿಲ್ಲಿ ಮೊಜರೆಲ್ಲ ಚೀಸ್ ಹಾಕ್ತಾ ಇದ್ದೇನೆ. ಚೀಸ್ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಪಿಜ್ಜಾ ಯಾವಾಗಲೂ ಚೀಸ್ ಹೆಚ್ಚಾಗಿದ್ರೇ ಒಳ್ಳೆ ಟೇಸ್ಟಿಯಾಗಿ ಬರೋದು. ಇಲ್ಲಿ ನಾನು ಚೀಸೆಲ್ಲ ಹಾಕಿದ ನಂತರ ಇಲ್ಲಿ ಒಂದು ಸ್ವಲ್ಪ ಸ್ವೀಟ್ ಕಾರ್ನ್ ಹಾಕ್ತಾ ಇದ್ದೇನೆ. ಸ್ವೀಟ್ ಕಾರ್ನ್ ಹಾಕೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ಟೇಸ್ಟು ಕೂಡ ಹಾಗೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಇಲ್ಲಿ ನಾನು ಕ್ಯಾಪ್ಸಿಕಮನ್ನು ಈ ಥರ ಕಟ್ ಮಾಡಿಕೊಂಡೆಲ್ಲ ಇದರ ಎಲ್ಲ ಕಡೆ ಇಟ್ಕ ಇಟ್ಕೊಂಡು ಬರ್ತಾ ಇದ್ದೇನೆ ನೋಡಿ. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೇನೆ. ಕ್ಯಾಪ್ಸಿಕಮ್, ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿದ ನಂತರ ಇದರ ಮೇಲೆ ಮತ್ತೆ ನಾನು ಒಂದು ಸ್ವಲ್ಪ ಮೊಜರೆಲ್ಲ ಚೀಸ್ ಆ್ಯಡ್ ಮಾಡ್ತಾ ಇದ್ದೇನೆ. ಇನ್ನು ಇದೆಲ್ಲ ಚೀಸೆಲ್ಲ ಹಾಕಿ ಆದ ನಂತರ ನಾನು ಇದನ್ನು ಇನ್ನೊಂದು ಐದು ನಿಮಿಷ ಮುಚ್ಚಳ ಮುಚ್ಚಿಟ್ಟು ಒಂದು ಸ್ವಲ್ಪ ಬೇಯಿಸ್ಕೊಳ್ತೇನೆ ನೋಡಿ. ಒಂದು ಐದು ನಿಮಿಷ ಸಾಕು, ಹೆಚ್ಚೇನು ಬೇಡ. ಈಗ ನೋಡಿ, ಐದು ನಿಮಿಷದ ನಂತರ ನಮ್ಮ ಇಲ್ಲಿ Bread Cheeze Pizza ರೆಡಿ ಆಯಿತು. ತುಂಬ ಈಸಿಯಾಗಿರುವಂತಹ ರೆಸಿಪಿ. ನಾ ಹೇಳಿದೆಲ್ಲ ಬೇಸ್ ಮಾಡಲಿಕ್ಕೆ ತುಂಬ ಕಷ್ಟವೇ ಇಲ್ಲ, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ಹಾಗೆ ಕಡಿಮೆ ಖರ್ಚಲ್ಲಿ ನಿಮಗೆ ಮಾಡಬಹುದಾದ ಈ ಪಿಜ್ಜಾ ನೀವು ಕೂಡ ಟ್ರೈ ಮಾಡಿ ನೋಡಿ. ಮಕ್ಕಳಿಗಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಈ ಪಿಜ್ಜಾ, ನೀವು ಕೂಡ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟ್ಸಲ್ಲಿ ಹೇಳಿ ತಿಳಿಸಿ ಇವತ್ತಿನ ಪಿಜ್ಜಾ ಹೇಗಾಗಿತ್ತು ಅಂತ ಹೇಳಿ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೆ thank you, bye.